Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷವನ್ನು ಯಾವಾಗ ಆಚರಣೆ ಮಾಡಬೇಕು, ಯಾಕೆ ಆಚರಣೆ ಮಾಡಬೇಕು, ಪಿತೃ ಕಾರ್ಯಗಳನ್ನು ನಾವು ಮಾಡದೇ ಇದ್ದರೆ ಏನೇನು ತೊಂದರೆಗಳಾಗತ್ತೆ, ಜೊತೆಗೆ ಈ ಪಿತೃಪಕ್ಷದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅನ್ನೋದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಪಿತೃಗಳ ಕಾರ್ಯಗಳನ್ನು ಮಾಡೋದಕ್ಕೆ ಮೀಸಲಾಗಿರುವಂಥ 15 ದಿನಗಳನ್ನು ನಾವು pitru paksha ಅಂತ ಕರಿತೀವಿ. ಹಾಗಾದರೆ ವರ್ಷದಲ್ಲಿ ಈ 15 ದಿನಗಳು ಯಾವ ಸಮಯದಲ್ಲಿ ಬರುತ್ತೆ ಅಂತ ಕೇಳೋದಾದರೆ, ಭಾದ್ರಪದ ಮಾಸದ ಹುಣ್ಣಿಮೆ ಕಳೆದ ನಂತರ, ಅಂದರೆ ಹುಣ್ಣಿಮೆ ಆದ ಮಾರನೇ ದಿವಸದಿಂದ pitru paksha ಆರಂಭವಾಗತ್ತೆ. ಎಲ್ಲಿಯವರೆಗೂ ಇರುತ್ತೆ ಅಂತಂದರೆ ಮಹಾಲಯ ಅಮಾವಾಸ್ಯೆವರೆಗೂ ಕೂಡ pitru paksha ಅನ್ನೋದಿರುತ್ತೆ. 15 ದಿವಸಗಳು ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಆ 15 ದಿನಗಳು ಪಿತೃಗಳಿಗೆ ಅಂತಲೇ ಅರ್ಪಿತವಾಗಿರುವಂತಹ ದಿನ. ಈ ಸಮಯದಲ್ಲಿ ನೀವು ಪಿತೃಗಳ ಕಾರ್ಯವನ್ನು ಮಾಡೋದಕ್ಕೆ, ತರ್ಪಣ ಕೊಡೋದಕ್ಕೆ, ಶ್ರಾದ್ದ ಕಾರ್ಯಗಳನ್ನು ಮಾಡೋದಕ್ಕೆ, ತಿಥಿಯನ್ನು ಮಾಡೋದಕ್ಕೆ ತುಂಬಾ ಸೂಕ್ತವಾದಂಥ ದಿನ ಅಂತ ಹೇಳ್ತಾರೆ. ಹಾಗಾಗಿನೇ ಈ 15 ದಿನಗಳು ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮದುವೆ ಮುಂಜಿಗಳು, ನಾಮಕರಣ, ಗೃಹ ಪ್ರವೇಶ ಅಥವಾ ಯಾವುದೇ ಹೊಸ ಕಾರ್ಯಗಳನ್ನು ಆರಂಭ ಮಾಡೋದಾಗಿರ್ಬೋದು, ಹೊಸ ವಸ್ತುಗಳು ಅಂದರೆ ಬೆಲೆ ಬಾಳುವಂಥ ವಸ್ತುಗಳನ್ನು ಖರೀದಿ ಮಾಡುವಂಥದ್ದು ಯಾವುದನ್ನು ಕೂಡ ಈ ಪಿತೃಪಕ್ಷದ ಸಮಯದಲ್ಲಿ ಮಾಡೋದಿಲ್ಲ. ಇನ್ನು ಈ ಪಿತೃಪಕ್ಷವನ್ನು ಯಾಕೆ ನಾವು ಆಚರಣೆ ಮಾಡಬೇಕು ಅಂತಂದರೆ, ಈಗ ಕೆಲವೊಂದು ದೋಷಗಳಿರುತ್ತೆ, ಅಂದರೆ ಸರ್ಪದೋಷ ಆಗಿರ್ಬೋದು, ಅಥವಾ ಹೀಗೆ ನಾವೇನಾದರೂ ಸಂತಾನ ಆಗ್ತಾ ಇಲ್ಲ, ಯಾಕೋ ಮನೆಯಲ್ಲಿ ಸರಿ ಬರ್ತಾ ಇಲ್ಲ ಅಂತ ಕೇಳಿದಾಗ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ತಾರೆ. ಅಂದರೆ ಯಾರು ಸರಿಯಾಗಿ ಪಿತೃ ಕಾರ್ಯಗಳನ್ನು ಮಾಡೋದಿಲ್ವೋ ಅಂಥವ್ರಿಗೆ ಪಿತೃದೋಷ ಅನ್ನೋದು ಬರುತ್ತೆ. ಪಿತೃದೋಷ ಇರೋರಿಗೆ ಕೆಲವೊಬ್ಬರಿಗೆ ಸಂತಾನ ಆಗದೇ ಇರ್ಬೋದು, ಅಥವಾ ಮನೆಯಲ್ಲಿ ಕಿರಿಕಿರಿಗಳಾಗ್ತಾ ಇರುತ್ತೆ, ವ್ಯಾಜ್ಯಗಳಾಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಇದೆಲ್ಲ ಕಾರಣದಿಂದ ಪಿತೃದೋಷಗಳು ಬರ್ಬೋದು. ಹಾಗಾಗಿನೇ ಪಿತೃ ಕಾರ್ಯಗಳನ್ನು ವರ್ಷ ವರ್ಷವೂ ಕೂಡ ನಾವು ತಪ್ಪದೇ ಮಾಡಬೇಕಾಗತ್ತೆ. ಪ್ರತಿ ವರ್ಷ ಅಂದರೆ ನಮ್ಮ ಪಿತೃಗಳು ಯಾವ ದಿನ ತೀರ್ಕೊಂಡಿರ್ತೀರೋ ಆ ತಿಥಿ ನೋಡಿಕೊಂಡು ಕರೆಕ್ಟಾಗಿ ಅವತ್ತಿನ ದಿವಸ ನೀವು ಪಿತೃ ಕಾರ್ಯಗಳನ್ನು ಮಾಡಿದ್ರೆ ಪಿತೃಪಕ್ಷದಲ್ಲಿ ಅವರ ಪಿತೃ ಕಾರ್ಯಗಳನ್ನು ಮಾಡುವಂಥ ಅಗತ್ಯ ಇರೋದಿಲ್ಲ. ಆದರೆ ಎಲ್ರಿಗೂ ಕೂಡ ಅವರ ತಿಥಿ ಯಾವ ದಿನ ಸತ್ತಿರ್ತಾರೆ, ಯಾವ ಸಮಯ, ಯಾವ ನಕ್ಷತ್ರದಲ್ಲಿ ಸತ್ತಿರ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಅಂಥವರು ಪಿತೃಪಕ್ಷದಲ್ಲಿ ಪೂಜೆ ಮಾಡಿದ್ರೆ ಅವ್ರಿಗೆ ಅದು ಸಮರ್ಪಿತವಾಗತ್ತೆ ಅಂತ ನಂಬಿಕೆ ಇದೆ. ಇನ್ನು ಪಿತೃಪಕ್ಷದ ಕಾರ್ಯವನ್ನು ಯಾರು ಮಾಡಬೇಕು ಅಂತಂದರೆ, ಯಾರು ತೀರ್ಕೊಂಡಿರ್ತಾರೋ ಅವರ ಹಿರಿಯ ಮಗ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಿರಿಯ ಮಗ ಇಲ್ಲದೆ ಇರೋರು ಕಿರಿಯ ಮಕ್ಕಳು ಕೂಡ ಮಾಡ್ಬೋದು. ಇನ್ನು ಯಾರು ಅವತ್ತಿನ ದಿವಸ ಕಾರ್ಯವನ್ನು ಮಾಡ್ತಾರೋ ಅವರು ತುಂಬ ಶ್ರದ್ಧೆಯಿಂದ ಉಪವಾಸವನ್ನು ಇದ್ದು ಯಾವುದೇ ರೀತಿಯಾದಂಥ ಮಾಂಸಾಹಾರ ಸೇವನೆಯನ್ನು ಮಾಡದೆ, ಮದ್ಯಪಾನವನ್ನೆಲ್ಲ ಸೇವನೆ ಮಾಡದೆ, ನಾವು ದೇವರನ್ನು ಯಾವ ರೀತಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ರೀತಿಯಲ್ಲಿ ಪಿತೃಗಳ ಕಾರ್ಯವನ್ನು ಕೂಡ ಮಾಡಬೇಕಾಗತ್ತೆ. ಅವ್ರಿಗೆ ಇಷ್ಟವಾಗಿರುವಂಥ ಎಲ್ಲ ರೀತಿಯಾದಂಥ ಭೋಜನಗಳನ್ನು, ಭಕ್ಷ್ಯಗಳನ್ನು ಮಾಡಿ ಇಟ್ಟು, ವೆಜ್ ಆದರೂ ಸರಿಯೇ, ನಾನ್ ವೆಜ್ ಆದರೂ ಸರಿಯೇ. ಕೆಲವೊಬ್ಬರು ಸಂಪ್ರದಾಯದ ಪ್ರಕಾರ ಕೆಲವೊಬ್ಬರು ಮನೆಯಲ್ಲಿ ನಾನ್ ವೆಜ್ಜನ್ನು ಬಡಿಸ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ವೆಜ್ಜನ್ನು ಬಡಿಸ್ತಾರೆ. ನಿಮ್ಮ ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನೀವು ಪಿತೃಪಕ್ಷದ ಆಚರಣೆಯನ್ನು ಮಾಡ್ಬೋದು. ಇನ್ನು ಯಾರ್ಯಾರಿಗೆ ಈ ಪಿತೃಪಕ್ಷದ ಆಚರಣೆ ಇರೋದಿಲ್ವೋ ಅಂಥವ್ರು, ಅಂದರೆ ಇವಾಗ ನಾವು ಸತ್ತವರ ಫೋಟೋಗಳನ್ನು ಇಟ್ಟು ಅವ್ರ ಮುಂದೆ ಎಲ್ಲ ರೀತಿಯಾದಂಥ ಭಕ್ಷ್ಯ ಭೋಜನಗಳನ್ನು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ, ಧೂಪ ಹಾಕುವಂಥ ಪದ್ಧತಿ ಕೆಲವೊಬ್ಬರಿಗೆ ಇರೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂತ ಅಂದರೆ, ಮನೆ ಮುಂದೆ ಯಾರಾದರೂ ಭಿಕ್ಷುಕರಾಗಲಿ ಅಥವಾ ಏನಾದರೂ ಕೇಳ್ಕೊಂಡು ಬಂದವ್ರಿಗೆ ಬರೀ ಕೈಯಲ್ಲಿ ಕಳ್ಸೋದಕ್ಕೆ ಹೋಗಬೇಡಿ. ಅವ್ರಿಗೆ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟು ಕಳಿಸಿ. ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೆ ನೀವು ಏನಾದರೂ ಹಾಕುವಂಥದ್ದು ಇದು ತುಂಬಾ ಒಳ್ಳೆಯದು. ಪಿತೃಪಕ್ಷದ ಸಮಯದಲ್ಲಿ ನಾಯಿಗಳಿಗಾಗ್ಬೋದು ಅಥವಾ ಕಾಗೆಗಳಿಗಾಗಿರ್ಬೋದು ಆಹಾರವನ್ನು ಹಾಕುವಂಥದ್ದು ಬಹಳನೇ ಶ್ರೇಷ್ಠ. ಯಾಕಂದರೆ ನಮ್ಮ ಪಿತೃಗಳು ಕಾಗೆ, ನಾಯಿ ಅಥವಾ ಯಾರಾದರೂ ಬೇರೆಯವರ ಮುಖಾಂತರವಾಗಿ ನಮ್ಮ ಮನೆಗೆ ಬರ್ತಾರಂತೆ. ಹಾಗಾಗಿ ಅವ್ರಿಗೆ ಬರೀ ಕೈಯಲ್ಲಿ ಕಳಿಸೋದಕ್ಕಿಂತ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟು ಕಳಿಸೋದು ಬಹಳನೇ ಒಳ್ಳೆಯದು. ಇನ್ನು ಅಷ್ಟೇ ಅಲ್ಲದೆ ಈ ಪಿತೃಪಕ್ಷದಲ್ಲಿ ಪಿತೃ ಕಾರ್ಯಗಳನ್ನು ಮಾಡುವಂಥ ಕ್ಷೇತ್ರಗಳಿದೆ. ಅದರಲ್ಲಿ ಪ್ರಮುಖವಾಗಿ ಕಾಶಿ ಆಗಿರ್ಬೋದು, ಗಯಾ ಆಗಿರ್ಬೋದು, ಅಥವಾ ತ್ರಿವೇಣಿ ಸಂಗಮ ಅಂದರೆ ಪ್ರಯಾಗ್ರಾಜ್ ಆಗಿರ್ಬೋದು, ಅಥವಾ ಮೂರು ನದಿಗಳು ಸೇರುವಂಥ ಸಂಗಮ ಆಗಿರ್ಬೋದು. ಇಂಥ ಕಡೆಗಳಲ್ಲಿ ಹೋಗಿ ನದಿ ಸ್ನಾನವನ್ನು ಅಥವಾ ಸಮುದ್ರ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಡುವಂಥದ್ದು ಅಥವಾ ನಿಮ್ಮ ಪಿತೃಗಳಿಗೆ ತರ್ಪಣ ಬಿಡುವಂಥದ್ದು, ಪಿಂಡ ಪ್ರದಾನ ಮಾಡುವಂಥದ್ದು ಕೂಡ ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಪಿತೃಪಕ್ಷದ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ನಾವು ಯಾವ ರೀತಿಯಾದಂಥ ಕೆಲಸಗಳನ್ನು ಮಾಡಬೇಕು, ಯಾವ ರೀತಿ ಕೆಲಸಗಳನ್ನು ಮಾಡಬಾರ್ದು, ಹಾಗೆ ಇದರ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.